ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಈ ವರ್ಷದ ಏಪ್ರಿಲ್ ತಿಂಗಳಿನ ಕರ್ಕಾಟಕ ರಾಶಿಯವರ ಶುಭಾಶುಭ ಫಲಗಳ ಸಾರಾಂಶವನ್ನು ನಾವು ನೋಡುವುದಾದರೆ, ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಶುಭ ಮತ್ತು ಅಶುಭವು ಸಮಪಾಲವಾಗಿರ್ತಕ್ಕಂತಹ, ಅಂದರೆ 50 ಮತ್ತು 50%ಗಳು ಶುಭ ಅಶುಭ ಫಲಗಳು ಇದೆ. ಅಶುಭ ಫಲಗಳಿಗೆ ನಾವು ಪರಿಹಾರವನ್ನು ತಿಳ್ಕೊಂಡು ಮಾಡಿದ್ದೇ ಆದರೆ ಸ್ವಲ್ಪ ಮಟ್ಟಿಗೆ ಶುಭವಾಗಿಯೂ ನಮಗೆ ಅನುಕೂಲ ಆಗುತ್ತೆ. ಆದ್ದರಿಂದ ಮೊದಲು ಶುಭ ಫಲಗಳ ಬಗ್ಗೆ ಗಮನವನ್ನು ಹರಿಸುವುದಾದರೆ, ಗುರುವು 10ನೇ ಮನೆಯಲ್ಲಿ ಇರುವುದರಿಂದ ಆ 10ನೇ ಮನೆಗೆ ನಾವು ಕರ್ಮಸ್ಥಾನ ಅಂತ ಹೇಳ್ತೇವೆ. ಅಂದರೆ ನಿಮ್ಮ ಪೂರ್ವಾರ್ಜಿತವಾಗಿರ್ತಕ್ಕಂತಹ ಪುಣ್ಯ ಭಾಗಗಳು ಏನಿದೆಯೋ ಅದು ನಿಮಗೆ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶವನ್ನು ಕೊಟ್ಟು ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ನೆಮ್ಮದಿಯನ್ನು, ಲಾಭದಾಯಕವು ತುಂಬ ಆಗದಿದ್ದರೂ ಆ ಕೆಲಸದಲ್ಲಿ ನಿಮಗೆ ಹಿತವನ್ನು, ಅಂದರೆ ನಿಮ್ಮ ಮೇಲಧಿಕಾರಿಗಳ ಕೃಪಾ ಕಟಾಕ್ಷ ಪ್ರೀತಿಗೆ ಪಾತ್ರರಾಗುವಂತಹ ಯೋಗ ನಿಮ್ಮದಾಗಿದೆ. ಆದರೆ ಮಾಡತಕ್ಕಂತಹ ಉದ್ಯೋಗಗಳಲ್ಲಿ ಹೂಡಿಕೆಯನ್ನು ಹೊಸದಾಗಿ ಹೂಡಿಕೆ ಮಾಡುವವರು ಬಹಳ ಜಾಗ್ರತೆಯನ್ನು ವಹಿಸಬೇಕು. ಅದೇ ರೀತಿಯಾಗಿ ಮನೆಯಲ್ಲಿ ಖರ್ಚು ವೆಚ್ಚಗಳು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿ ಸುಖ ಮತ್ತೆ ಶಾಂತಿಗೆ ದಾರಿಯನ್ನು ಮಾಡಿಕೊಡ್ತಾನೆ 10ನೇ ಮನೆಯಲ್ಲಿರತಕ್ಕಂತಹ ಗುರುವು. ಆದರೆ ವಿದ್ಯಾರ್ಥಿಗಳ ಬಗ್ಗೆ ನಾವು ಗಮನ ಹರಿಸುವುದಾದರೆ, ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಉತ್ತಮ ಸಕಾಲ ಅಲ್ಲ. ಮಾಡುವ ವಿದ್ಯಾಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಪ್ರಯತ್ನವನ್ನು ನೀವು ಮಾಡಬೇಕು. ಆ ಪ್ರಯತ್ನ ಮಾಡಿದರೂ ಮಾನಸಿಕವಾಗಿ ಚಂಚಲತೆಯು ನಿಮ್ಮಲ್ಲಿ ಜಾಸ್ತಿ ಇರುವುದರಿಂದ ಆ ಚಂಚಲತೆಗೆ ಪರಿಹಾರ ಏನು ಅಂತ ಕೇಳಿದರೆ, ಗುರುಗಳ ರಾಯರ ಮಠಕ್ಕೆ ಹೋಗುವಂತಹದ್ದು, ಇಲ್ಲ ಸಾಯಿಬಾಬಾ ಟೆಂಪಲ್ಗೆ ದೇವದರ್ಶನಕ್ಕೆ ಹೋಗುವಂತಹದ್ದು ಮಾಡುವುದು ಬಹಳ ಉತ್ತಮ. ಇನ್ನು ಮನೆಯಲ್ಲಿ ಕೌಟುಂಬಿಕವಾಗಿ ನಾವು ನೋಡುವುದಾದರೆ ಚಿಂತೆಗಳು ಜಾಸ್ತಿಯಾಗತಕ್ಕಂತಹ ಯೋಗವು ನಿಮ್ಮದಾಗಿದೆ. ಮನೆಯಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿಯಾಗತಕ್ಕಂತಹ ಯೋಗವೂ ಕೂಡ ನಿಮ್ಮದಾಗಿದೆ. ಇನ್ನು ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಶತ್ರುವಿನಿಂದ ಬರತಕ್ಕಂತಹ ತೊಂದರೆಗಳ ಬಗ್ಗೆ ತುಂಬವಾಗಿ ಗಮನ ಹರಿಸಬೇಕು. ಯಾಕೆಂತ ಕೇಳಿದರೆ, ಮೇಲಧಿಕಾರಿಯ ಪ್ರೀತಿಯನ್ನು ಹೊಂದಿದ್ದೀರಾ ಅಂತಂದರೆ ಅಕ್ಕಪಕ್ಕದವರು ಅಸೂಯೆ ಪಡತಕ್ಕಂತಹ ಒಂದು ಯೋಗವೂ ಇರುವುದರಿಂದ ಅವರ ಬಗ್ಗೆ ಗಮನವನ್ನು ಹರಿಸಿ.
ಕಾರ್ಯ ಕೌಟುಂಬಿಕವಾಗಿರ್ತಕ್ಕಂತಹ ಕಲಹದ ಬಗ್ಗೆ ನಾವು ಪರಿಹಾರವನ್ನು ನೋಡುವುದಾದರೆ ಕರ್ಕಾಟಕ ರಾಶಿಯವರು ಏಪ್ರಿಲ್ ತಿಂಗಳಿನಲ್ಲಿ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕುವಂತಹದ್ದು. ಕರ್ಕಾಟಕ ರಾಶಿಯಿಂದ ಅಧಿಪತಿಯಾಗಿರ್ತಕ್ಕಂತಹ ಚಂದ್ರನಿಂದ ಸೂಚಿಸಲ್ಪಡತಕ್ಕಂತಹ ಆ ಹೆಣ್ಣು ದೇವತೆ ಆದ್ದರಿಂದ ಆ ಲಕ್ಷ್ಮಿ ಅಥವಾ ದುರ್ಗಾದೇವಿಯ ಮಂತ್ರಗಳನ್ನು ಪಠಣೆಯನ್ನು ಮಾಡತಕ್ಕಂತಹದ್ದು, ಇಲ್ಲ ದೇವಸ್ಥಾನಗಳಿಗೆ ದರ್ಶನವನ್ನು ಮಾಡತಕ್ಕಂತಹದ್ದು ಮಾಡುವುದರಿಂದ ಅಶುಭ ಫಲವೂ ಕೂಡ ಶುಭ ಫಲವಾಗಿ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಸ್ಥಾನಮಾನ, ಉತ್ತಮವಾಗಿರ್ತಕ್ಕಂತಹ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಕರ್ಕಾಟಕ ರಾಶಿಯವರಿಗೆ ಉತ್ತಮವಾದ ದಿನಾಂಕಗಳನ್ನು, ಉತ್ತಮವಾದ ದಿವಸಗಳನ್ನು ನಾವು ನೋಡುವುದಾದರೆ ಏಪ್ರಿಲ್ 1ನೇ ತಾರೀಕು ಹಾಗೂ 10ನೇ ತಾರೀಕು ಹಾಗೂ 16ನೇ ತಾರೀಕು, 27ನೇ ತಾರೀಕು ಉತ್ತಮವಾಗಿರ್ತಕ್ಕಂತಹ ಶುಭ ಫಲವಾಗಿರ್ತಕ್ಕಂತಹ ತಾರೀಕುಗಳು. ಯಾವುದಾದರೂ ಹೂಡಿಕೆ ಅಥವಾ ಯಾವುದಾದರೂ ಹೊಸದಾಗಿರ್ತಕ್ಕಂತಹ ಕೆಲಸಗಳನ್ನು, ಇಲ್ಲ ಯಾವುದಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದರೆ ತಿಳಿಸಿರ್ತಕ್ಕಂತಹ ದಿವಸಗಳಲ್ಲಿ ಆರಂಭ ಮಾಡಿ. ಇನ್ನ ವಿವಾಹದ ಬಗ್ಗೆ ಆಲೋಚನೆಯನ್ನು ಮಾಡತಕ್ಕಂತಹ ಹುಡುಗ ಅಥವಾ ಹುಡುಗಿಯರಿಗೆ ಮಿಶ್ರ ಫಲಗಳು ಆದ್ದರಿಂದ ವಿವಾಹಕ್ಕೆ ಯೋಗ್ಯ ಅಲ್ಲ. ಆದರೂ ನಿಮ್ಮ ಪ್ರಯತ್ನವನ್ನು ಬಿಡಬೇಡಿ. ಈ ಸಲ ಮಾಡಿರ್ತಕ್ಕಂತಹ ಪ್ರಯತ್ನ ಮುಂದಿನ ತಿಂಗಳಲ್ಲಿ ಫಲಪ್ರದಗಳು ಆಗಿರುತ್ತವೆ. ಅದೇ ರೀತಿಯಾಗಿ ಈ ಕರ್ಕಾಟಕ ರಾಶಿಯವರ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು, ಅಂದರೆ ಆಳವಾಗಿರ್ತಕ್ಕಂತಹ ವಿಚಾರ ಫಲಗಳನ್ನು ನಾವು ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇರುವವರು ತಮ್ಮ ಜಾತಕವನ್ನು ಅರ್ಚಕರ ಬಳಿಗೆ ಹೋಗಿ ಜಾತಕವನ್ನು ವಿಮರ್ಶೆಯನ್ನು ಮಾಡಿಕೊಳ್ಳಿ. ದಶಾಭುಕ್ತಿಯ ಮೇಲಕ್ಕೆ ಆಗತಕ್ಕಂತಹ ಆಗುಹೋಗುಗಳನ್ನು ಖಚಿತವಾಗಿ ತಿಳ್ಕೊಳ್ಳಬಹುದು. ಇಲ್ಲಿ ಸಾರಾಂಶವನ್ನು ಮಾತ್ರ ನಾವು ನಿಮಗೆ ಹೇಳಿರುತ್ತೇವೆ. ಆ ಅಶುಭ ಫಲಗಳು ಕೂಡ ಶುಭ ಫಲವಾಗಿ ದೇವರು ನಿಮಗೆ ಉತ್ತಮ ಫಲಗಳನ್ನು ಕೊಡುವಂತೆ ಆಗಲಿ ಅಂತ ದೇವರಲ್ಲಿ ಕೇಳಿಕೊಳ್ಳುತ್ತಾ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.